ರಾಜ್ಯ ಕಾಂಗ್ರೆಸ್ನಲ್ಲಿ ಪ್ರೆಸಿಡೆಂಟ್ ಫೈಟ್ ಮುಂದುವರೆದಿದೆ. ಇಷ್ಟು ದಿನ ಕೆಪಿಸಿಸಿ ಅಧ್ಯಕ್ಷ ಪಟ್ಟಕ್ಕೆ ಪೈಪೋಟಿ ನಡೀತಾ ಇತ್ತು. ಈಗ ಕೆಎಂಎಫ್ ಅಧ್ಯಕ್ಷರ ಆಯ್ಕೆ ವಿಚಾರವಾಗಿ ಬಣ ಬಡಿದಾಟ ಶುರುವಾಗಿದೆ. ಕೆಎಂಎಫ್ ಅಧ್ಯಕ್ಷ ಸ್ಥಾನಕ್ಕೆ ಸಿಎಂ ಡಿಸಿಎಂ ಬಣ ಕಣ್ಣಿಟ್ಟಿದೆ. ಸಿಎಂ ಬಣದಿಂದ ಭೀಮಾ ನಾಯಕ್ ಮತ್ತೆ ಸ್ಪರ್ಧೆ ಫಿಕ್ಸ್ ಆಗಿದ್ದು, ಡಿಕೆಶಿ ಬಣದಿಂದ ಡಿಕೆ ಸುರೇಶ್ ಅಧ್ಯಕ್ಷರ ಸ್ಥಾನಕ್ಕೆ ಟವಲ್ ಹಾಕಿದ್ದಾರೆ. ಆದರೆ ಇದರ ನಡುವೆ ನಾನು ಆಕಾಂಕ್ಷಿ ಅಂತ ಮಾಲೂರು ಶಾಸಕ ಕೆವೈ ನಂಜೇಗೌಡ ಪಟ್ಟು ಹಿಡಿದಿದ್ದಾರೆ. ಇದೀಗ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದ್ದು, ಕೆಎಂಎಫ್ ವಿಚಾರಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಎಂಟ್ರಿ ಆಗುವಂತ ಸಾಧ್ಯತೆ ಇದೆ. ಕಾಂಗ್ರೆಸ್ನಲ್ಲಿ ಮತ್ತೊಂದು ಕುರ್ಚಿಗಾಗಿ ಕಾಳಗ ಈಗ ಶುರುವಾಗಿದೆ. ಕಾಂಗ್ರೆಸ್ ಒಬಿಸಿ ಘಟಕದ ಚುಕ್ಕಾಣಿಗಾಗಿ ಜಟಾಪಟಿ ಶುರುವಾಗಿದೆ. Congress M L C Nagaraj Yadav, D T Srinivas cold war ನಡೆದಿದೆ. ಕೆಪಿಸಿಸಿ ಒಬಿಸಿ ಘಟಕಕ್ಕೆ ಅಧ್ಯಕ್ಷರಾಗಲು ಭಾರೀ ಪೈಪೋಟಿ ನಡೆದಿದೆ. ಶ್ರೀನಿವಾಸ್ಗೆ ಒಬಿಸಿ ಅಧ್ಯಕ್ಷ ಸ್ಥಾನ ನೀಡುವಂತಹ ಸಾಧ್ಯತೆ ಇದೆ. ವರಿಷ್ಠರ ವಿರುದ್ಧ ನಾಗರಾಜ್ ಯಾದವ್ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿಯಲ್ಲಿ ಶ್ರೀರಾಮುಲು, ಜನಾರ್ದನ್ ರೆಡ್ಡಿ ಮತ್ತೆ ಒಂದಾಗಿದ್ದಾರೆ. ಕೊಪ್ಪಳದಲ್ಲಿ ನಡೆದಂತಹ ಬಿಜೆಪಿ ಸಂಘಟನಾತ್ಮಕ ಸಭೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಇಬ್ಬರನ್ನೂ ಕೂಡ ಒಂದು ಮಾಡಿದ್ದಾರೆ. ಹಳೆಯ ಗೆಳೆಯರ ಕೈ ಹಿಡಿದು ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಅವರನ್ನ ಒಗ್ಗೂಡಿಸಿ ಬಿಜೆಪಿ ಘಟಾನುಘಟಿ ನಾಯಕರನ್ನ ಒಂದು ಮಾಡುವಲ್ಲಿ ಯಶಸ್ವಿಯಾಗಿದೆ. ಧರ್ಮಸ್ಥಳ ಪರಿಸರದಲ್ಲಿ ಶವ ಹೂತಿಟ್ಟ ಪ್ರಕರಣದ ತನಿಖೆಗೆ ಸರ್ಕಾರ ವಿಶೇಷ ತನಿಖಾ ತಂಡವನ್ನ ರಚಿಸಿ ಆದೇಶಿಸಿದೆ. ಐಪಿಎಸ್ ಅಧಿಕಾರಿ ಪ್ರಣವ್ ಮೊಹಂತಿ ನೇತೃತ್ವದ ಎಸ್ಐಟಿ ರಚಿಸಿದೆ. ಸರ್ಕಾರ ರಚಿಸಿರುವಂತಹ ತಂಡದಲ್ಲಿ ಅನುಚೇತ್, ಜಿತೇಂದ್ರ ಕುಮಾರ್, ಸೌಮ್ಯಲತಾ ಸೇರಿ ನಾಲ್ವರು ಹಿರಿಯ ಅಧಿಕಾರಿಗಳಿದ್ದಾರೆ. ಇನ್ನು ಶವಗಳನ್ನ ಹೂತಿಟ್ಟ ಕೇಸ್ನ ತನಿಖೆ ಎಸ್ಐಟಿ ಮಾಡಲಿದ್ದು, ಸಿಎಂ ನಿರ್ದೇಶನದಂತೆ ಎಸ್ಐಟಿ ರಚನೆ ಮಾಡಿದ್ದೇವೆ ಅಂತ ಗೃಹ ಸಚಿವ ಪರಮೇಶ್ವರ್ ಮೊದಲ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಎಸ್ಐಟಿ ರಚನೆಗೆ ಹೋರಾಟಗಾರರು ಮನವಿ ಮಾಡಿದ್ರು, ಅದರಂತೆ ಶವ ಹೂತಿಟ್ಟ ಬಗ್ಗೆ ಮಾತ್ರ ಎಸ್ಐಟಿ ತನಿಖೆ ಮಾಡುತ್ತೆ ಅಂತ ಹೇಳಿದ್ದಾರೆ. ಐಷಾರಾಮಿ ಕಾರ್ನಲ್ಲಿ ಬಂದು ಕಳ್ಳರು ಮೇಕೆಗಳನ್ನ ಕದ್ದೊಯ್ದ ಘಟನೆ ಗದಗ ಜಿಲ್ಲೆ ನರಗುಂದ ಪಟ್ಟಣದಲ್ಲಿ ನಡೆದಿದೆ. ಇಮಾಮ್ ಹುಸೇನ್ ಅನ್ನೋರಿಗೆ ಸೇರಿದಂತಹ ನಾಲ್ಕು ಆಡುಗಳನ್ನ ಕದ್ದೊಯ್ದಿದ್ದಾರೆ. ಈ ಕಳ್ಳತನದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಉಡುಪಿಯ ಮಿಷನ್ ಕಾಂಪೌಂಡ್ ಜಂಕ್ಷನ್ನಲ್ಲಿ ಕಳ್ಳರು ಕೈಚಳಕವನ್ನು ತೋರಿದ್ದಾರೆ. ಪೊಲೀಸ್ ಜಾಕೆಟ್ನಲ್ಲೇ ಬಂದಂತಹ ಗ್ಯಾಂಗ್ ಮೂರು ಮನೆ ದೋಚಿ ಪರಾರಿಯಾಗಿದೆ. ಮನೆಯಲ್ಲಿದ್ದಂತಹ ಚಿನ್ನ, ಬೆಳ್ಳಿ, ನಗದು ಸೇರಿ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳನ್ನ ದೋಚಿದ್ದಾರೆ. ಸಿಸಿಟಿವಿಯಲ್ಲಿ ಕಳ್ಳರ ಚೆಹರೆ ಸಹಿತ ಕೃತ್ಯ ಬಯಲಾಗಿದೆ.
ಬೀದರ್ನ ಗುರುದ್ವಾರಕ್ಕೆ ಮತ್ತೆ ಬಾಂಬ್ ಬೆದರಿಕೆ ಬಂದಿದೆ. ಇಮೇಲ್ ಮೂಲಕ ಗುರುದ್ವಾರ ಸ್ಫೋಟಿಸುವಂತಹ ಸಂದೇಶ ರವಾನಿಸಲಾಗಿದೆ. ಬೀದರ್ನ ಗುರುದ್ವಾರದಲ್ಲಿ ಪೊಲೀಸರು ಪರಿಶೀಲನೆಯನ್ನ ನಡೆಸಿದ್ದಾರೆ. ಒಂದೇ ವಾರದಲ್ಲಿ ಎರಡು ಬಾರಿಗೆ ಇಮೇಲ್ ಬೆದರಿಕೆ ಸಂದೇಶ ಬಂದಿದೆ. ಜುಲೈ ಹದಿನೆಂಟರಂದು ಮೊದಲ ಬಾಂಬ್ ಬ್ಲಾಸ್ಟ್ ಇಮೇಲ್ ಬಂದಿದ್ದು, ಇವತ್ತು ಮತ್ತೆ ಬಾಂಬ್ ಬ್ಲಾಸ್ಟ್ ಮಾಡುವುದಾಗಿ ಬೆದರಿಕೆಯನ್ನ ಹಾಕಲಾಗಿದೆ. ಬಿಕ್ಲು ಶಿವು ಮರ್ಡರ್ ಕೇಸ್ನ ಮತ್ತೊಂದು ರಹಸ್ಯ ರಿವೀಲ್ ಆಗಿದೆ. ಫೆಬ್ರವರಿಯಿಂದಾನೇ ಜಗ್ಗು ಮತ್ತು ಬಿಕ್ಲು ಶಿವು ಮಧ್ಯೆ ವೈಷಮ್ಯ ಆಯಿತು. ಕಿತ್ತಗನೂರು ಜಮೀನು ಕಾಂಪೌಂಡ್ ಡೆಮಾಲಿಷನ್ ನಂತರ ಗಲಾಟೆಯಾಗಿತ್ತು. ರವಿ ಎಂಬಾತ ಕಿತ್ತಗನೂರು ಜಮೀನಿಗೆ ಕಾಂಪೌಂಡ್ ಹಾಕಿಸ್ತಾ ಇದ್ದ. ಆಗ ತಮ್ಮ ಹುಡುಗರನ್ನ ಬಿಟ್ಟು ಬಿಕ್ಲು ಶಿವು ಕಾಂಪೌಂಡ್ ಧ್ವಂಸ ಮಾಡಿದ್ದ. ಆಗ ರವಿ ಬೆನ್ನಿಗೆ ನಿಂತಿದ್ದವನೇ ಈ ರೌಡಿ ಶೀಟರ್ ಜಗದೀಶ್. ಅವತ್ತಿನಿಂದ ಬಿಕ್ಲು ಶಿವು ಮತ್ತು ಜಗದೀಶ್ ಮಧ್ಯೆ ದ್ವೇಷದ ಬೆಂಕಿ ಹೊತ್ತಿಕೊಂಡಿತ್ತು. ಬಿಕ್ಲು ಶಿವು ಮರ್ಡರ್ ಕೇಸ್ ಪೊಲೀಸರಿಗೆ ಕಗ್ಗಂಟಾಗಿದೆ. ಪ್ರಮುಖ ಆರೋಪಿ ಜಗ್ಗನ ಪತ್ತೆಯೇ ಈಗ ದೊಡ್ಡ ಸವಾಲಾಗಿದೆ. ದಿನಕ್ಕೊಂದು ಸ್ಥಳ ಬದಲಾವಣೆಯನ್ನ ಮಾಡ್ತಾ ಇರುವಂತಹ ಈ ಆರೋಪಿ ಮೊಬೈಲ್ ಅನ್ನ ಬಳಸ್ತಾ ಇಲ್ಲ, ಹಣಕ್ಕಾಗಿ ಎಟಿಎಂ ಕಾರ್ಡ್ ಬಳಸ್ತಾ ಇಲ್ಲ, ಪತ್ನಿ ಹಾಗೂ ಕುಟುಂಬಸ್ಥರಿಗೂ ಕೂಡ ಕರೆ ಮಾಡದೆ ಜಾಣತನವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಮಧುರೈ, ತಿರುವಣ್ಣಾಮಲೈ, ಕೇರಳದಲ್ಲಿ ಆರೋಪಿ ಜಗ್ಗ ಓಡ್ತಾ ಓಡಾಡ್ತಾ ಇರುವಂತಹ ಬಗ್ಗೆ ಶಂಕೆ ಈಗ ವ್ಯಕ್ತವಾಗಿದೆ. ಕಾರವಾರದ ಪಿಕಳೆ ರಸ್ತೆಯಲ್ಲಿ ಬೃಹತ್ ಮರವೊಂದು ಧರೆಗೆ ಉರುಳಿದೆ. ಮರ ಬಿದ್ದು ಕಾರು ಜಖಂಗೊಂಡಿದೆ. ಈ ವೇಳೆ ಕಾರಿನಲ್ಲಿದ್ದಂತಹ ಒಬ್ಬ ಮಹಿಳೆಗೆ ಗಾಯವಾಗಿದೆ. ಗಾಯಾಳುವನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ರಾರಾವಿ ಗ್ರಾಮದಲ್ಲಿ ಬೃಹತ್ ಟ್ಯಾಂಕ್ ಜನರ ಬಲಿಗಾಗಿ ಕಾಯುತ್ತಿದೆ. ಮೂವತ್ತು ವರ್ಷದ ಹಳೆ ಟ್ಯಾಂಕ್ ಶಿಥಿಲಾವಸ್ಥೆಗೆ ತಲುಪಿ ನಾಲ್ಕು ವರ್ಷವೇ ಕಳೆದಿದೆ. ಟ್ಯಾಂಕ್ ಬೀಳಿಸಿ ಅಂತ ಗ್ರಾಮಸ್ಥರು ನಾಲ್ಕು ವರ್ಷದಿಂದ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ. ಬೈಕ್ನಲ್ಲಿ ತೆರಳುವಾಗಲೇ ಹಿಂಬದಿ ಸವಾರ ಬಿಯರ್ ಕುಡಿತ ಹುಚ್ಚಾಟ ತೋರಿದ. ಬಳ್ಳಾರಿ ಜಿಲ್ಲೆ ಕರ್ಚೆಡು ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಆರೋಪಿ ಕೇಶವ್ ಎಂಬಾತ ಹುಚ್ಚಾಟವನ್ನ ತೋರಿದ್ದು, ಈತನನ್ನ ಹಿಡಿದ ಪೊಲೀಸರು ಬೈಕ್ ಸೀಸ್ ಮಾಡಿ ಆರೋಪಿಗೆ ಮೂರುವರೆ ಸಾವಿರ ರೂಪಾಯಿ ದಂಡ ಹಾಕಿದ್ದಾರೆ.
ಆಟೋಗಳಲ್ಲಿ ಅನುಮತಿ ಇಲ್ಲದೆ ಜಾಹೀರಾತು ಹಾಕಿದ ಆಟೋ ಚಾಲಕರಿಗೆ ಐದು ಸಾವಿರ ದಂಡ ವಿಧಿಸಲಾಗಿದೆ. ಬಿಬಿಎಂಪಿ ಅನುಮತಿ ಪಡೆಯದೆ ಕಂಪನಿಗಳು ಜಾಹೀರಾತು ನೀಡಿವೆ. ಅಂತ ಕಂಪನಿಗಳನ್ನ ಬಿಟ್ಟು ಆಟೋ ಚಾಲಕರಿಗೆ ಬಿಬಿಎಂಪಿ ದಂಡ ವಿಧಿಸಿದೆ. ಪಾಲಿಕೆ ಅಧಿಕಾರಿಗಳ ಕ್ರಮಕ್ಕೆ ಆಟೋ ಚಾಲಕರು ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜ್ಯದಲ್ಲಿ ಮತ್ತೆ ಹೃದಯಾಘಾತದ ಆತಂಕ ಹೆಚ್ಚಿದೆ. Hassan ದಲ್ಲಿ ಸರಣಿ ಹಾರ್ಟ್ ಅಟ್ಯಾಕ್ಗೆ ಜನ ಕಂಗಾಲಾಗಿದ್ದಾರೆ. ಹೃದಯ ತಪಾಸಣೆಗಾಗಿ ಆಸ್ಪತ್ರೆಯತ್ತ ಮುಗಿಬೀಳ್ತಿದ್ದಾರೆ. ಬೆಂಗಳೂರಿನ ಜಯದೇವ ಆಸ್ಪತ್ರೆಯಲ್ಲಿ ಪರೀಕ್ಷೆಗಾಗಿ ಜನ ಬರ್ತಾ ಇದ್ದಾರೆ. ಈ ವೇಳೆ ಜಯದೇವ ಆಸ್ಪತ್ರೆ ನಿರ್ದೇಶಕರಿಂದ ಶಾಕಿಂಗ್ ವರದಿ ನೀಡಲಾಗಿದೆ. ಟೆಸ್ಟ್ ಮಾಡಿಸಿಕೊಂಡಂತಹ ಶೇಕಡಾ ಹತ್ತರ ಜನ ಹತ್ತರಷ್ಟು ಜನರಲ್ಲಿ ಹೃದಯ ಸಮಸ್ಯೆ ಇದೆ. ಕೆಲವರಿಗೆ ಫ್ಯಾಮಿಲಿ ಹಿಸ್ಟರಿಯಿಂದ ಹೃದಯ ಸಮಸ್ಯೆ ಇದ್ರೆ, ಮತ್ತೆ ಕೆಲವರಿಗೆ ಮೊದಲೇ ಹೃದಯ ಸಂಬಂಧಿ ಕಾಯಿಲೆ ಇದೆ. ಬೊಜ್ಜು, ಅಧಿಕ ಒತ್ತಡ, ಸಕ್ಕರೆ ಕಾಯಿಲೆ ಇರೋದು ಕೂಡ ಪತ್ತೆಯಾಗಿದೆ.
ಅಲ್ಲ, ಇಪ್ಪತ್ತು ಪರ್ಸೆಂಟ್ ಏನು ಹೆಚ್ಚಾಗಿ ಬಂದಿದ್ದಾರೆ, ಗಾಬರಿಯಿಂದ ಆತಂಕದಿಂದ ಬಂದಿರುವವರೇ ಜಾಸ್ತಿ. ಅವರಿಗೇನು ಹೃದಯದ ಕಾಯಿಲೆಗಳು ಏನು ಪತ್ತೆ ಆಗಿಲ್ಲ. ಬಟ್ ಅವರಿಗೆ ಎಲ್ಲ ತಪಾಸಣೆ ಆದಂಗೆ ಆಯ್ತು. ಈಗ ಬ್ಲಡ್ ಪ್ರೆಷರ್ ಚೆಕ್ ಮಾಡಿದ್ವಿ, ಅವರಿಗೆಲ್ಲ ಕೊಲೆಸ್ಟ್ರಾಲು, ಲಿಪಿಡ್ ಪ್ರೊಫೈಲು, ಆಮೇಲೆ ಡಯಾಬಿಟಿಸ್ ಇದೆಯಾ ಅಂತ ನೋಡಿದ್ವಿ. ಅವ್ರನ್ನ ಅವರಿಗೆ ನಾವು ರಿಅಶ್ಯೂರ್ ಮಾಡಿ ಕಳಿಸಿದ್ವಿ, ಏನು ಗಾಬರಿ ಆಗುವಂಥದ್ದಿಲ್ಲ, ಏನಾದರೂ ಇದ್ದರೆ ನೀವು ಮುಂದಿನ ದಿನಗಳಲ್ಲಿ ಬಂದು ಪರೀಕ್ಷೆ ಮಾಡಿ.
ಕೂಡಲ ಸಂಗಮ ಪಂಚಮಸಾಲಿ ಶ್ರೀ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬಂದಿದೆ. ಬಾಗಲಕೋಟೆ ಕೆರೋಡಿ ಆಸ್ಪತ್ರೆಯಲ್ಲಿ ಸ್ವಾಮೀಜಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಲೋ ಬಿಪಿ, ಎದೆನೋವಿನಿಂದ ಬಳಲ್ತಾ ಇದ್ದಂತಹ ಸ್ವಾಮೀಜಿಗೆ ಡಾಕ್ಟರ್ ಕ್ಷಮತಾ ಕೆರೋಡಿ ಆರೋಗ್ಯ ತಪಾಸಣೆಯನ್ನ ಮಾಡ್ತಿದ್ದಾರೆ. ಈ ಆಸ್ಪತ್ರೆಗೆ ಭೇಟಿ ನೀಡಿದಂತಹ ಮಾಜಿ ಸಚಿವ ಸಿಸಿ ಪಾಟೀಲ್, ಸಂಸದ ಪಿಸಿ ಗದ್ದಿಗೌಡರ್, ವೀರಣ್ಣ ಚರಂತಿಮಠ ಶ್ರೀಗಳ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಕಾರವಾರ ಜಿಲ್ಲಾಸ್ಪತ್ರೆಯಲ್ಲಿ ಬಿಪಿಎಲ್ ರೋಗಿಗಳಿಂದಾನೂ ಶುಲ್ಕ ಪಡೆಯಲಾಗ್ತಾ ಇದೆ. ಆಸ್ಪತ್ರೆಯ ಪ್ರತಿ ಸೇವೆಗೂ ಶೇಕಡ ಐವತ್ತರಷ್ಟು ಶುಲ್ಕ ಸಂಗ್ರಹ ಮಾಡಲಾಗ್ತಾ ಇದ್ದು, ಜುಲೈ ಹದಿನೈದರಿಂದ ಜಿಲ್ಲಾಸ್ಪತ್ರೆಯಲ್ಲಿ ಹೊಸ ರೂಲ್ಸ್ ಜಾರಿ ಮಾಡಲಾಗಿದೆ. ಈ ರೀತಿ ಶುಲ್ಕ ವಿಧಿಸ್ತಾ ಇರುವುದಕ್ಕೆ ಬಿಪಿಎಲ್ ರೋಗಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅವ್ರು ಏನ್ ಮಾಡಿದ್ದಾರೆ, ಮೂವತ್ತು ರೂಪಾಯಿ ಅವ್ರು ಇದು ಮಾಡಿದ್ದಾರೆ, ಬಿಲ್ ಮಾಡಿದ್ದಾರೆ ನನಗೆ. ಮತ್ತೆ ನೋಡ್ರಿ, ಮೂವತ್ತು ರೂಪಾಯಿ ಅಂತ ಕೊಟ್ಟಿದ್ದಾರೆ ಸರ್. ಈ ಈ ತರ ಮಾಡಿ ಮಾಡಿದ್ದಾರೆ ಸರ್. ಮುಂಚೆ ಎಲ್ಲ ಅವ್ರದೆಲ್ಲ ಎಲ್ಲ ಫ್ರೀ ಇತ್ತು ನಮಗೆ. ಆಕ್ಚುಲಿ ಏನು ಬಡವರು ಏನು ಈ ತರ ಮಾಡಿದ್ರೆ ನಾವು ಜೀವಿಸಿದಾಗ ಸರ್, ನಾವು ಎಲ್ಲ ಬಡವರು ಸರ್, ಕೂಲಿ ಕೂಲಿನಲ್ಲಿ ಕೆಲಸ ಮಾಡಿ ನಾವು ದಿವಸ ಜೀವನ ಸಾಗಿಸಬೇಕು. ಕೇಳಿದ್ರೆ ಹೇಳ್ತಾರೆ ಸರ್, ನೀವು ಕಟ್ಟಲೇಬೇಕು ಅಂತ ಹೇಳ್ತಾರೆ. ಅವರು ನಮ್ಗೆ ರಸೀದಿ ಕೊಟ್ಬಿಟ್ರು ಮೂವತ್ತು ರೂಪಾಯಿದು. ನಾನು ಸರ್ ನಾನು ಆಕ್ಚುಲಿ ಏನ್ ಮಾಡಿದ್ದೇನೆ, ಅಲ್ಲಿ ಹೋಗಿದ್ದೇನೆ, ಹೋಗಿ ನಾನು ಏನ್ ಮಾಡಿದ್ದೇನೆ, ಅಲ್ಲಿ ಹೋಗಿದ್ದೇನೆ, ಹಾಸ್ಪಿಟಲ್ ಹೋಗಿದ್ದೇನೆ. ಹೋಗಿ ಅವ್ರ ರಸೀದಿ ಕೇಳಿದ್ದೀನಿ ಅವರಿಗೆ. ಅವ್ರು ಹೇಳಿದ್ದಾರೆ ರಸೀದಿ ನಿಮಗೆ ಕೊಡ್ತೀನಿ, ಮೂವತ್ತು ರೂಪಾಯಿ ಶುಲ್ಕ ಕಟ್ರಿ, ಆಮೇಲೆ ನಿಮ್ಗೆ ಅವ್ರು ಮಾಡ್ತಾರೆ. ಇಲ್ಲ.
ಮಡಿಕೇರಿಯಲ್ಲಿ ಬೀದಿ ನಾಯಿಗಳ ಹಾವಳಿ ಮಿತಿಮೀರಿದೆ. ಮಡಿಕೇರಿಯೊಂದರಲ್ಲೇ ಆರ್ನೂರಕ್ಕೂ ಹೆಚ್ಚು ನಾಯಿಗಳಿದ್ದು ವೃದ್ಧರು, ಮಕ್ಕಳು ಭಯದಲ್ಲೇ ಓಡಾಡುವಂತ ಪರಿಸ್ಥಿತಿ ಇದೆ. ನಗರಸಭೆಗೆ ಇದರ ಬಗ್ಗೆ ಹೇಳಿದ್ರೂ ಕೂಡ ಪ್ರಯೋಜನ ಇಲ್ಲದಂತಾಗಿದೆ.
ತುಮಕೂರು ಮೂಲಕ ಹಾದು ಹೋಗಿರುವಂತಹ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ಪ್ರತಿನಿತ್ಯ ಲಕ್ಷಾಂತರ ವಾಹನಗಳು ಓಡಾಡುತ್ತೆ. ಆದರೆ ಈ ಹೈವೇಯಲ್ಲಿ ಪ್ರತಿದಿನ ಆಕ್ಸಿಡೆಂಟ್ಗಳು ಸಂಭವಿಸ್ತಾನೆ ಇದೆ. ಇದರಿಂದ ಜನ ಈ ದಾರಿಯಲ್ಲಿ ಓಡಾಡೋದಕ್ಕೆ ಹೆದರ್ತಾ ಇದ್ದಾರೆ.
ಒಂದಲ್ಲ ಎರಡಲ್ಲ ಹತ್ತಾರು ಅಪಘಾತಗಳು ಕೂಡ ಸಂಭವಿಸುವಂತದ್ದು. ಈಗ ದೃಶ್ಯ ನೋಡ್ತಾ ಇರ್ಬೋದು. ನಾನಿವಾಗ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ಕೂಡ ಇರುವಂತದ್ದು. ಈ ಒಂದು ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ಅಂದ್ರೆ ರಸ್ತೆಯಲ್ಲಿ ಅಲ್ಲಲ್ಲೇ ಗುಂಡಿಗಳು ಕೂಡ ಬಿದ್ದಿರುವಂತದ್ದು, ಮತ್ತೆ ಸರಿಯಾದ ಒಂದು ಸೂಚನಾ ಫಲಕಗಳನ್ನು ಕೂಡ ಅಳವಡಿಸದೇ ಇರುವಂತದ್ದು. ಮತ್ತೊಂದು ಕಡೆ ಈ ಕಾಮಗಾರಿಗಳು ಕೂಡ, ರಸ್ತೆ ಕಾಮಗಾರಿಗಳು ಕೂಡ ಅಲ್ಲಲ್ಲಿ ನಡೀತಾ ಇರೋದ್ರಿಂದ ಯಾವುದೇ ರೀತಿಯಾದಂತಹ ಒಂದು ಸೂಚನಾ ಫಲಕಗಳನ್ನು ಕೂಡ ರಾಷ್ಟ್ರೀಯ ಪ್ರಾಧಿಕಾರದ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಅಳವಡಿಸದೇ ಇರೋದು ಅಪಘಾತಕ್ಕೆ ಪ್ರಮುಖ ಕಾರಣವಾಗಿರ್ತಕ್ಕಂಥ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ನಾನಿವಾಗ ಆ ಒಂದು ರಾಷ್ಟ್ರೀಯ ಹೆದ್ದಾರಿ ಕೂಡ ಇರುವಂತದ್ದು ನೋಡ್ಬೋದು. ಈಗ ಯಾವುದೇ ಕಾಮಗಾರಿ ನಡೀತಾ ಇರೋದ್ರಿಂದ ಈಗ ಅಲ್ಲಲ್ಲೇ ಟ್ರಾಫಿಕ್ ಕೂಡ ಆಗುವಂತದ್ದು, ಮತ್ತೆ ನಿಧಾನಗತಿಯಲ್ಲಿ ಸಾಕ್ತಕ್ಕಂಥದ್ದು, ಮತ್ತೆ ರಸ್ತೆ ಬದಿಯಲ್ಲಿ ಲಾರಿಗಳನ್ನ ಮತ್ತೆ ವಾಹನಗಳನ್ನ ಪಾರ್ಕ್ ಮಾಡೋದ್ರಿಂದ ಹಿಂಬದಿಯಿಂದ ಬಂದು ವಾಹನ ಸವಾರರು ಏನು ಅಪಘಾತಕ್ಕೆ ಕಾರಣ ಕೂಡ ಆಗಿರುವಂತದ್ದು.
ರಾಜ್ಯಾದ್ಯಂತ ತೆರಿಗೆ ಜಟಾಪಟಿ ತಾರಕಕ್ಕೇರಿದೆ. ಕಮರ್ಷಿಯಲ್ ಟ್ಯಾಕ್ಸ್ ವಿರುದ್ಧ ವರ್ತಕರು ಸಿಡಿದೆದ್ದಿದ್ದಾರೆ. ಜುಲೈ ಇಪ್ಪತ್ತೈದರಂದು ಅಂಗಡಿ ಬಂದ್ ಮಾಡಿ ಪ್ರತಿಭಟನೆ ಮಾಡಲು ಕರೆ ನೀಡಿದ್ದಾರೆ. ಜುಲೈ ಇಪ್ಪತ್ಮೂರು ಇಪ್ಪತ್ನಾಲ್ಕರಂದು ಟೀ ಹಾಲು ವ್ಯಾಪಾರ ಸ್ಥಗಿತ ಮಾಡೋದಕ್ಕೆ ಮುಂದಾಗಿದ್ದಾರೆ. ಶಿವಮೊಗ್ಗದಲ್ಲಿ ನಡುರಾತ್ರಿ ಶಸ್ತ್ರಾಸ್ತ್ರವನ್ನ ಹಿಡಿದು ದುಷ್ಕರ್ಮಿಗಳ ತಂಡ ಓಡಾಟ ನಡೆಸಿದೆ. ತಡರಾತ್ರಿ ಒಂದು ಗಂಟೆ ಸುಮಾರಿಗೆ ಶಸ್ತ್ರಾಸ್ತ್ರವನ್ನ ಹಿಡಿದು ಓಡಾಡಿರುವಂತಹ ದುಷ್ಕರ್ಮಿಗಳ ದೃಶ್ಯ ಸ್ಥಳೀಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಶಿವಮೊಗ್ಗ ಹೊರವಲಯದ ಒಡ್ಡಿನಕೊಪ್ಪ ಬಳಿಯ ಪುಟ್ಟಪ್ಪ ಕ್ಯಾಂಪ್ನಲ್ಲಿ ಈ ಘಟನೆ ನಡೆದಿದೆ. ಬಾಗಲಕೋಟೆಯಲ್ಲಿ ಬರೋಬ್ಬರಿ ಹತ್ತು ಎಕರೆಯಲ್ಲಿ ವಿಸ್ತೀರ್ಣದಲ್ಲಿ ಪಾರ್ಕ್ ನಿರ್ಮಾಣ ಮಾಡಲಾಗಿದೆ. ಆದರೆ ಉದ್ಯಾನವನದ ಕಾಮಗಾರಿ ಪೂರ್ಣಗೊಂಡು ವರ್ಷ ಕಳೆದರೂ ಉದ್ಘಾಟನೆ ಭಾಗ್ಯ ಮಾತ್ರ ಸಿಕ್ಕಿಲ್ಲ. ಈ ಪಾರ್ಕ್ ಮೂರುವರೆ ಕೋಟಿ ವೆಚ್ಚ ಮಾಡಿ ನಿರ್ಮಾಣ ಮಾಡಲಾಗಿದೆ. ಆದರೆ ಜನರಿಗೆ ವಾಕಿಂಗ್ ಮಾಡೋದಕ್ಕೆ ಅವಕಾಶ ಇಲ್ಲ. ಶೀಘ್ರದಲ್ಲೇ ಈ ಪಾರ್ಕ್ ಅನ್ನ ಉದ್ಘಾಟಿಸಿ ಅಂತ ಜನ ಒತ್ತಾಯ ಮಾಡಿದ್ದಾರೆ. ಇತ್ತ ಮಳೆ ಆರ್ಭಟಕ್ಕೆ ಬಿಹಾರ ನಲುಗಿ ಹೋಗಿದೆ. ಮುಂಗಾರು ಅಬ್ಬರ ಇವತ್ತು ಕೂಡ ಮುಂದುವರೆದಿದೆ. ಗಂಗಾ ನದಿ ಅಪಾಯ ಮಟ್ಟ ಮೀರಿ ಹರಿತಾ ಇದ್ದು ಪಾಟ್ನಾದಲ್ಲಿ ಪ್ರವಾಹ ಉಂಟಾಗಿದೆ. ಅದರಲ್ಲೂ ಗಾಂಧಿ ಘಾಟ್ ಹಾಗೂ ಕೃಷ್ಣ ಘಾಟ್ನಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಮಳೆಯ ಪ್ರಕೋಪಕ್ಕೆ ರಾಜಸ್ಥಾನ ಬೆಚ್ಚಿ ಬಿದ್ದಿದೆ. ಅದರಲ್ಲೂ ಅಜ್ಮೇರ್, ಜೈಪುರ, ಜೈಸಲ್ಮೇರ್ನಲ್ಲಿ ರಣರಣ ಮಳೆ ಆಗ್ತಾ ಇದೆ. ಮಳೆಗೆ ರಸ್ತೆಗಳೆಲ್ಲ ಕೆರೆಗಳಂತಾಗಿದೆ. ನಿರಂತರ ಮಳೆಗೆ ರಸ್ತೆಗಳು ನೀರಿನಿಂದ ತುಂಬಿ ಹೋಗಿದ್ದು ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ದೇವರ ನಾಡಿನಲ್ಲಿಯೂ ಮುಂಗಾರು ಆರ್ಭಟ ಜೋರಾಗಿದೆ. ಕೇರಳದ ಐದು ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗ್ತಾ ಇದೆ. ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಕೇರಳದ ಪಾಲಕ್ಕಾಡ್, ಎರ್ನಾಕುಲಂ, ತ್ರಿಶೂರ್, ಇಡುಕ್ಕಿ, ಕೊಟ್ಟಾಯಂ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಘೋಷಿಸಿದೆ. ನಿರಂತರವಾಗಿ ಮಳೆಯಾಗ್ತಾ ಇದ್ದು ಹಲವು ಕಡೆ ಮರಗಳು ಉರುಳಿ ಮನೆಗಳಿಗೆ ಹಾನಿಯಾದ ಘಟನೆಗಳು ಕೂಡ ಸಂಭವಿಸಿವೆ. ಉತ್ತರ ಭಾರತದಲ್ಲಿ ಮಳೆ ಅಬ್ಬರ ಬಹಳ ಜೋರಾಗಿದೆ. ಅದರಲ್ಲೂ ರಾಜಸ್ಥಾನದಲ್ಲಿ ವರುಣಾರ್ಭಟಕ್ಕೆ ಜನ ತತ್ತರಿಸಿ ಹೋಗಿದ್ದಾರೆ. ಇದರ ಜೊತೆ ಪ್ರೇಕ್ಷಣೀಯ ಸ್ಥಳಗಳಿಗೆ ಮರುಜೀವ ಸಿಕ್ಕಿದ್ದು, ವಿಶ್ವವಿಖ್ಯಾತ ಗಿರಿಧಾಮ ಆಗಿರುವಂತಹ ಮೌಂಟ್ ಅಬು ನೋಡೋದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾ ಇದ್ದಾರೆ. ಮಳೆಗೆ ಮೌಂಟ್ ಅಬು ರಮಣೀಯವಾಗಿ ಕಾಣ್ತಾ ಇದೆ. ಚಂಡೀಗಢದಲ್ಲಿ ಅನಧಿಕೃತ ಅಂಗಡಿಗಳ ತೆರವು ಕಾರ್ಯ ಭರದಿಂದ ನಡೀತಾ ಇದೆ. ನಗರದಲ್ಲಿ ತಲೆ ಎತ್ತಿದ್ದಂತಹ ಅನಧಿಕೃತ ಅಂಗಡಿ, ಶೆಡ್ ಕಟ್ಟಡಗಳನ್ನ ಜೆಸಿಬಿ ಬಳಸಿ ತೆರವು ಮಾಡಲಾಗ್ತಾ ಇದೆ. ಪಾಲಿಕೆ ಅಧಿಕಾರಿಗಳು ಪೊಲೀಸರ ಸಹಾಯದಿಂದ ನೂರಕ್ಕೂ ಹೆಚ್ಚು ಅನಧಿಕೃತ ಅಂಗಡಿಗಳನ್ನ ತೆರವುಗೊಳಿಸಿದ್ದಾರೆ. ಅಧಿಕಾರಿಗಳ ಈ ಕ್ರಮಕ್ಕೆ ಅಂಗಡಿ ಮಾಲೀಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಮಹಾದೇವನ ದರ್ಶನ ಪಡೆದಿದ್ದಾರೆ. ಇವತ್ತು ಗಾಜಿಯಾಬಾದ್ನ ಖ್ಯಾತ ದೇಗುಲ ದೂದೇಶ್ವರ್ನಾಥ್ ಮಹಾದೇವ್ ದೇಗುಲಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಕೆ ಮಾಡಿದ್ದಾರೆ.
ಉತ್ತರ ಪ್ರದೇಶದಲ್ಲಿ ಕನ್ವರ್ ಯಾತ್ರೆ ಶ್ರದ್ಧಾ ಭಕ್ತಿಯಿಂದ ನಡೀತಾ ಇದೆ. ಇಂದು ಪವಿತ್ರ ಶ್ರಾವಣ ಮಾಸದಲ್ಲಿ ನಡೆಯುವಂತಹ ಪ್ರಮುಖ ಧಾರ್ಮಿಕ ಯಾತ್ರೆ. ಶಿವನ ಭಕ್ತರು ಬರಿಗಾಲಿನಲ್ಲಿ ತೀರ್ಥಸ್ಥಳಗಳಿಗೆ ಭೇಟಿ ನೀಡಲಾಗ್ತಾ ಇದೆ. ಇವತ್ತು ಇಂತಹ ಸಾವಿರಾರು ಭಕ್ತರಿಗೆ ಉತ್ತರ ಪ್ರದೇಶ ಸಿಎಂ ಪುಷ್ಪಾರ್ಚನೆ ಮಾಡಿ ಶುಭ ಕೋರಿದ್ದಾರೆ. ಕೇಂದ್ರ ಸಚಿವ ವಿ ಸೋಮಣ್ಣ ಒಡಿಶಾಗೆ ಭೇಟಿ ನೀಡಿದ್ದಾರೆ. ವಿ ಸೋಮಣ್ಣ ತಮ್ಮ ಕುಟುಂಬದ ಜೊತೆಗೆ ವಿಶ್ವವಿಖ್ಯಾತ ಪುರಿ ಜಗನ್ನಾಥನ ದರ್ಶನ ಪಡೆದು ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ.